ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಸಂಚಿಕೆ ನಾನ್ನೂರ ಮೂವತ್ತೇಳರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಗಣೇಶಕ್ಕೆ ಕೈ ಮುಗಿತಾ ಇರ್ತಾಳೆ. ಅಂದ್ರೆ ಈ ಒಂದು ಸತ್ಯನ ಬೇಗ ಹೊರಗಡೆ ತಗಪ್ಪ ಅಂತೆಲ್ಲ ಕೈ ಮುಗಿತಾ ಇರ್ತಾಳೆ. ಅಲ್ಲಿ ಮಾದೇವಯ್ಯ ಆ ಒಂದು ಕ್ಯಾಮ್ರಾ ತಗೊಂಡು ಆ ಕಡೆಯಿಂದ ಓಡೋಡಿ ಬರ್ತಾ ಇರ್ತಾನೆ. ಬರ್ಬೇಕಾದ್ರೆ ಅವನಿಗೆ ಎದುರುಗಡೆ ಮಂಗಳ ಮುಖ ಸಿಗ್ತಾರೆ. ತಕ್ಷಣ ಅವನಿಗೆ ಒಂಥರ ನಗು ಮುಖ ಬರುತ್ತೆ. ಅಲ್ಲಿ ನಿಂತ್ಕೊಂಡು ಸ್ಟಾಪ್ ಮಾಡ್ತಾನೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಾನು ಬರ್ತೀನಿ ಅಂತೆಲ್ಲ ಅವನು ಮಾತಾಡ್ತಾ ಇರ್ತಾನೆ. ಬಟ್ ಆದ್ರೆ ಇಲ್ಲಿ ಅವರು ನೀನ್ ಯಾಕೆ ಬರ್ತೀಯ, ಇಲ್ಲಿ ನೀನ್ ಬರೋಂಗಿಲ್ಲ, ನಾ ಮಾತ್ರ ಹೋಗ್ಬೇಕು ಅಂತೆಲ್ಲ ಅವರು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ, ನಾನು ಬಂದೇ ಬರ್ತೀನಿ ಅಂತೆಲ್ಲ ಅವನು ಕೂಡ ವಾದ ಮಾಡ್ತಾ ಇರ್ತಾನೆ. ಇಲ್ಲಪ್ಪ, ನೀನ್ ಬರೋಂಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ನೀನ್ ಯಾಕೆ ಬರ್ತೀಯ ಅಂತೆಲ್ಲ ಅವ್ರು ಕೇಳ್ತಾರೆ. ನನಗೆ ಮೋದಕ ಬೇಕು ತಿನ್ನೋಕೆ ಅಂತೆಲ್ಲ ಕೇಳ್ತಾನೆ. ತಕ್ಷಣ ಅವರು ಒಂದೆರಡು ಕೊಡ್ತಾರೆ. ಆಮೇಲೆ ನಂಗೆ ಇಷ್ಟು ಬೇಡ, ಇನ್ನೂ ಜಾಸ್ತಿ ಬೇಕು, ನಾನು ಕೂಡ ಬರ್ತೀನಿ ಅಂತೆಲ್ಲ ಹೇಳ್ತಾನೆ. ಆಗ ನೀ ಎಲ್ಲ ಬರಂಗಿಲ್ಲಪ್ಪ ಆ ರೀತಿ ಎಲ್ಲ ಅಂತೆಲ್ಲ ಹೇಳ್ತಾರೆ. ಆಗ ನನಗೂ ಕೂಡ ಸೀರೆ ಕೊಡಿ, ನಾನು ಹುಡ್ಕೊಂಡು ಬರ್ತೀನಿ ಅಂತೆಲ್ಲ ಹೇಳ್ತಾನೆ. ಆಗ ಆ ಥರ ಎಲ್ಲ ಬರಂಗಿಲ್ಲಪ್ಪ, ಅದಕ್ಕೊಂದು ರೀತಿ ರಿವಾಜು ಎಲ್ಲ ಇದೆ, ಆ ರೀತಿ ಬಂದರೆ ಅದು ಒಪ್ಪೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ನನಗೆ ಸೀರೆ ಕೊಟ್ಟರೆ ಹುಡ್ಕೊಂಡು ಬರೋದಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಆಗ ಸೀರೆ ಕೂಡ ಅವರು ಕೊಡ್ತಾರೆ. ಇಲ್ಲಿ ಸುಪ್ರೀತಾ ಮತ್ತೆ ಡಾಕ್ಟರ್ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನಪ್ಪಾ ಅಂದ್ರೆ, ಡಾಕ್ಟರ್ ಏನಾದ್ರು ಗೊತ್ತಾಯ್ತಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಇಷ್ಟು ಬೇಗನಾ, ನೀ ಎಜುಕೇಟೆಡ್ ಆಗಿ ಈ ರೀತಿ ಎಲ್ಲ ಕೇಳ್ತಿದ್ದೆಲ್ಲ, ಅದನ್ನ ನೋಡ್ಬೇಕು, ಮಾತಾಡಿಸ್ಬೇಕು, ಅದಾದ್ಮೇಲೆ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮೋದಕ ಮಾಡ್ಲಿಕ್ಕೆ ಅಂತ ಹಿಟ್ಟು ಕಲಿಸ್ತಾ ಇರ್ತಾಳೆ. ಬಟ್ ಆದ್ರೆ ಅದು ತುಂಬಾ ತೆಳ್ಳಗಾಗುತ್ತೆ. ಅದಾದ್ಮೇಲೆ ಅಯ್ಯಯ್ಯೋ ಏನ್ ಮಾಡ್ತಾ ಇದ್ ನಾನು ಅಂದ್ಕೊಂಡು ಇಟ್ಬೇಕಲ್ಲ ಮತ್ತೆ ಅಂತ ನೋಡ್ತಾಳೆ. ಆದ್ರೆ ತುಂಬಾ ಹೈಟ್ ಇರುತ್ತೆ, ಅದು ತಗೊಳಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಆದ್ರೂ ಏನೋ ಮಾಡಿ ಅದನ್ನು ತಗೋಬೇಕಂತ ಜಂಪ್ ಮಾಡ್ತಾ ಇರ್ತಾಳೆ. ಬಟ್ ಅದ್ರದ್ದು ಸಿಗ್ತಾ ಇರೋದಿಲ್ಲ. ತಕ್ಷಣ ಅಲ್ಲಿಗೆ ವೈಷ್ಣವ್ ಕೂಡ ಬರ್ತಾನೆ. ಅವಳು ಜಂಪ್ ಮಾಡೋದು ನೋಡಿದ ತಕ್ಷಣ ಅವಳನ್ನ ಎತ್ತಿ ಹಿಂಗ್ ಹಿಡ್ಕೊಂತಾಳೆ. ಅದಾದ್ಮೇಲೆ ಅವಳು ಹಿಟ್ಟು ಕೂಡ ತಗೊಳ್ಳಿಕ್ಕೆ ಅಂತ ಹೋಗ್ತಾಳೆ. ಅದು ಸ್ಲಿಪ್ ಆಗಿ ಕೆಳಗೆ ಬಿದ್ದೋಗ್ತಾರೆ. ಇಲ್ಲಿ ಗಂಗಾ ಮತ್ತೆ ಅಜ್ಜಿ ಇಬ್ರು ಕೂಡ ಅಡ್ಗೆ ಮನೆಗೆ ಬರ್ತಾರೆ, ಬೆಂಕಿ ಪಟ್ಟಣ ಬೇಕು ಅಂತ. ಇಲ್ಲಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಬಿದ್ದೋಗಿರ್ತಾರೆ. ಒಬ್ರನ್ನೊಬ್ರು ನೋಡ್ತಾ ಮೈ ಮರ್ಕೊಂಡು ಇರ್ತಾರೆ. ಇಲ್ಲಿ ಗಂಗಾ ನೋಡ್ಲಿಕ್ಕೆ ಅಂತ ಹತ್ರ ಹೋಗ್ತಾಳೆ. ತಕ್ಷಣ ಅಜ್ಜಿ ಹೇಯ್ ಬಾರೆ ಇಲ್ಲಿ ಅಂತೆಲ್ಲ ಕರ್ಕೊಂತಾಳೆ. ಗಂಗಾ ಮತ್ತೆ ಅಜ್ಜಿ ಇಬ್ರು ಬಂದ ತಕ್ಷಣ ವೈಷ್ಣವ್ ಲಕ್ಷ್ಮಿ ಇಬ್ರು ಎದ್ದೇಳ್ತಾರೆ. ಎದ್ದ ತಕ್ಷಣ ಗಂಗಾ ಕೇಳ್ತಾಳೆ, ಏನಾಗ್ತಾ ಇದೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅಕ್ಕ ಅದು ಹಿಟ್ಟು ಬೇಕಾಗಿತ್ತು ಅಂತೆಲ್ಲ ಹೇಳ್ತಾಳೆ. ಹಿಟ್ಟು ಇಲ್ಲ ಎಂಥದ್ದು ಇಲ್ಲ ಅಂತೆಲ್ಲ ಮತ್ತೆ ಅವಳು ತಮಾಷೆ ಮಾಡಿ ಅಲ್ಲಿಂದ ಬೆಂಕಿ ಪಟ್ಟಣ ಇಸ್ಕೊಂಡು ಗಂಗಾ ಹೊರಟೋಗ್ತಾಳೆ. ಇಲ್ಲಿ ಸುಪ್ರೀತಾ ದೀಪ ಹಚ್ಲಿಕ್ಕೆ ಅಂತ ಹೋಗ್ತಾಳೆ. ಬೆಂಕಿ ಪಟ್ಟಣನ ಗಂಗಾ ತಗೊಂಬರಕ್ಕೆ ಹೋಗುತ್ತಾಳೆ, ಬಟ್ ತಂದಿರೋದಿಲ್ಲ. ತಕ್ಷಣ ಅಲ್ಲಿಗೆ ಕಾವೇರಿ ಕೂಡ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಕೀರ್ತಿ ಫೋಟೋ ನೋಡಿ ತುಂಬಾ ಶಾಕ್ ಆಗ್ತಾಳೆ. ಅರೆ, ನಾನ್ ಫೋಟೋ ಎಲ್ಲ ಕಿತ್ತು ಇದಾಕಿದ್ನಲ್ಲ, ಮತ್ತೆ ಹೆಂಗ್ ಬಂತು ಫೋಟೋ ಅಂತ ಎಂದ್ಕೊಂಡು ನೋಡ್ತಾ ಇರ್ತಾಳೆ. ತಕ್ಷಣ ಜೋರಾಗಿ ಸುಪ್ರೀತಾಗೆ ಜೋರ್ ಮಾಡ್ತಾಳೆ, ಈ ಫೋಟೋ ಹೆಂಗ್ ಬಂತು ನಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಅವಳು ಅತ್ತೆ ಫೋಟೋ ಬೆಳಗ್ಗೆಯಿಂದ ಇಲ್ಲೇ ಇದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈಗೇನೀಗ ಆ ಫೋಟೋ? ಅದಕ್ಕೆ ಸುಬ್ರತ್ ಹೇಳ್ತಾಳೆ, ಅದಕ್ಕೆ ನಿಂದು ಮತ್ತೆ ಕೀರ್ತಿದು ಏನೈತೆ ಗೊತ್ತಿಲ್ಲ ನನಗೆ, ಈಗ ದೀಪ ಹಚ್ಚಿ ಅಂತ ಅವಳ ಕೈಗೆ ಬೆಂಕಿ ಪಟ್ಟಣ ಕೊಡ್ತಾಳೆ. ಅದನ್ನ ಹಚ್ಲಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಇಲ್ಲಿ ಕೈ ನಡುಗ್ತಾ ಇರುತ್ತೆ, ಬೇಗ ಅದು ಅಂಟ್ಕೊಳ್ಳೋದಿಲ್ಲ. ತಕ್ಷಣ ಇಲ್ಲಿ ಲಕ್ಷ್ಮಿ ಹಿಂದೆಯಿಂದ ಬರ್ತಾಳೆ. ಬಂದ ತಕ್ಷಣ ಏನಾಂಟಿ ನೀವು ದೀಪ ಹಸಿರು ನನಗೆ ಅಂತೆಲ್ಲ ಜೋರಾಗಿ ಕೀರ್ತಿಯ ರೂಪ ತಾಳಿ ನಿಂತ್ಕೊಂಡು ಜೋರಾಗಿ ಬೈಲಿಕ್ಕೆ ಶುರು ಮಾಡ್ತಾಳೆ. ಜೋರಾಗಿ ಕೂಡ ನಗ್ತಾ ಇರ್ತಾಳೆ. ತಕ್ಷಣ ಪ್ರತಿಯೊಬ್ಬರು ಕೂಡ ಶಾಕ್ ಆಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಏನಾಯ್ತು ಅಂತ. ಬಟ್ ಅದರಲ್ಲಿ ಡಾಕ್ಟರ್ ಅಮ್ಮ ಕೂಡ ಇಲ್ಲಿ ಇರೋದಿಲ್ಲ. ಇಲ್ಲಿ ಕಾವೇರಿ ಕೂಡ ತುಂಬಾ ಶಾಕ್ ಆಗಿರುತ್ತೆ, ನಿಂತ್ಕೊಂಡು ಅವಳು ಕೂಡ ನೋಡ್ತಾ ಇರ್ತಾಳೆ. ಇಲ್ಲಿ ಅಂಕಿತ್ ಮತ್ತೆ ಡಾಕ್ಟರ್ ಇಬ್ರು ಕೂಡ ಇಲ್ಲಿ ಮನೇನ ತೋರ್ಸ್ಬೇಕಂತ ಕರ್ಕೊಂಡೋಗಿರ್ತಾನೆ. ಇಲ್ಲಿ ಮೇಲ್ಗಡೆ ಹೋದಾಗ ಅಂಕಿತ್ ಕೇಳ್ತಾನೆ, ನಮ್ಮಪ್ಪ ಯಾರು ಹೇಳಿ ಆಂಟಿ ಹೇಳಿ ಆಂಟಿ ಅಂತೆಲ್ಲ ಡಾಕ್ಟರ್ ಕಾಲ್ಗೆ ಬಿದ್ದು ಹಿಡ್ಕೊಂಡು ಕೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಸುಪ್ರೀತ ಕೂಡ ಬರ್ತಾಳೆ. ಬಂದ ತಕ್ಷಣ ಆ ಅಂಕಿತ್ ನಿನ್ನ ನಾನು ಆಮೇಲೆ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಡಾಕ್ಟರ್ನ ಕರ್ಕೊಂಡು, ಲಕ್ಷ್ಮಿ ತುಂಬಾ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಡಾಕ್ಟರ್ನ ಕರ್ಕೊಂಡು ಕೆಳಗಡೆ ಅವಳು ಹೋಗ್ತಾಳೆ. ಹೋಗಿದ ತಕ್ಷಣ ಅಲ್ಲಿ ಲಕ್ಷ್ಮಿ ಮಾತ್ರ ಜೋರಾಗಿ ಕಿರಿಸ್ತಾ ಇರ್ತಾಳೆ. ಸತ್ಯ ಏನು ಅಂತ ಹೇಳಿ, ಸತ್ಯ ಏನು ಅಂತ ಹೇಳಿ ಅಂತೆಲ್ಲ ಕಾವೇರಿಗೆ ಆವಾಜ್ ಆಗ್ತಾ ಇರ್ತಾಳೆ. ಪ್ರತಿಯೊಬ್ಬರು ಕೂಡ ಲಕ್ಷ್ಮಿ ಲಕ್ಷ್ಮಿ ಅಂತ ಕೂಗ್ತಾ ಇರ್ತಾರೆ. ಬಟ್ ಆದ್ರೆ ಅವಳಿಗೆ ಯಾವುದು ಕೂಡ ಅವಳಿಗೆ ಜ್ಞಾನ ಇರೋದಿಲ್ಲ. ಪ್ರತಿಯೊಂದು ಕೂಡ ಅವಳು ಹೇಳಿ ಸತ್ಯ ಹೇಳಿ ಸತ್ಯ ಹೇಳಿ ಅಂತೆಲ್ಲ ಪದೇ ಪದೇ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಡಾಕ್ಟರ್ ಕೂಡ ಎಂಟ್ರಿ ಆಗ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.